Akhanda Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತದಲ್ಲಿ ಅತಿ ಹೆಚ್ಚು ಹಿಂದೂಗಳೇ ನೆಲೆಸಿದ್ದಾರೆ. ಆದರೂ ಭಾರತ ಜಾತ್ಯತೀತ ನಾಡು. ಜಾತಿ ಹೆಸರಲ್ಲಿ ಜನರನ್ನ ಒಡೆದು ಆಳುವ ಜನನಾಯಕರು ಎಂಥ ವಂಚನೆ ಎಸಗಿದ್ದಾರೆ ಅನ್ನೋದಕ್ಕೆ ಜಾತಿ ಗಣತಿಯೇ ಬೆಸ್ಟ್ ಎಕ್ಸಾಂಪಲ್. ಭಾರತದಲ್ಲಿ ಸುದೀರ್ಘ ಅವಧಿಯವರೆಗೆ ಅಧಿಕಾರ ನಡೆಸಿದ್ದ ಕಾಂಗ್ರೆಸ್ ಪಕ್ಷ ಹಿಂದುಳಿದವರಿಗೆ ಎಸಗಿದ ಅನ್ಯಾಯ ಎಂಥದ್ದು ಗೊತ್ತಾ? ಕರ್ನಾಟಕದಲ್ಲಿ ಜಾತಿ ಗಣತಿ ನಡೆಸಿರೋ ಕಾಂಗ್ರೆಸ್ ಜನರಿಗೆ ಎಂಥ ದ್ರೋಹ ಮಾಡಿದೆ ಗೊತ್ತಾ? ಅಹಿಂದ ನಾಯಕ ಅಂತ ಹೇಳ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಅವರಿಗೆ ನಿಜಕ್ಕೂ ಅರ್ಹತೆ ಇದೆಯಾ? ಇವೆಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀವಿ ಇಂದಿನ ವಿಡಿಯೋದಲ್ಲಿ. ತಪ್ಪದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಜಾತಿ ಗಣತಿ ಜಾತಿಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗಳ ಅಧ್ಯಯನ. ಆದರೆ ಸಮಾಜದಲ್ಲಿ ತುಳಿತಕ್ಕೊಳಗಾಗಿರೋ ಜಾತಿಗಳಿಗೆ ನ್ಯಾಯ ಒದಗಿಸೋ ಸಲುವಾಗಿ ಜಾತಿ ಗಣತಿ ನಡೆಸಬೇಕಾಗಿದ್ದ ಸರ್ಕಾರಗಳು ಈ ಕುರಿತು ಗಮನವನ್ನೇ ಹರಿಸಿಲ್ಲ. ಅದರಲ್ಲೂ ಭಾರತದಲ್ಲಿ ಹಿಂದುಳಿದ ಜಾತಿಗಳು ಅನ್ಯಾಯಕ್ಕೊಳಗಾಗಿವೆ. ದುರಂತ ಅಂದ್ರೆ ಭಾರತದಲ್ಲಿ ಜಾತಿ ಗಣತಿ ನಡೆದು ಇಂದಿಗೆ ಬರೋಬ್ಬರಿ 90 ವರ್ಷಗಳೇ ಕಳೆದು ಹೋಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ 39 ವರ್ಷಗಳ ಕಾಲ ಅವಕಾಶ, ಅಧಿಕಾರ ಇದ್ರೂ ಕೂಡ ಹಿಂದುಳಿದ ವರ್ಗಕ್ಕೆ ನ್ಯಾಯ ಕೊಡಿಸುವುದರಲ್ಲಿ ವಿಫಲವಾಗಿತ್ತು. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಜಾತಿ ಗಣತಿ ನಡೆಸಿದ್ರು, ಆದರೆ ವರದಿಯನ್ನ ಅನುಷ್ಠಾನ ಮಾಡಲೇ ಇಲ್ಲ. ಇದೀಗ ಪುನರ್ ಜಾತಿ ಗಣತಿಗೆ ಆದೇಶಿಸಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ರಾಜಕೀಯದ ದಾಳಕ್ಕೆ ತಮ್ಮ ಅಧಿಕಾರ ಉಳಿಸಿಕೊಳ್ಳೋದಕ್ಕೆ ಜಾತಿ ಗಣತಿಯ ನಾಟಕ ಮಾಡ್ತಿದ್ದಾರೆ ಅನ್ನೋ ಆರೋಪವೂ ಇದೆ. ಭಾರತದಲ್ಲಿ ಬ್ರಿಟಿಷರಿಂದ ಜಾತಿ ಗಣತಿ. ಭಾರತವನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದ ಬ್ರಿಟಿಷರಿಗೆ ಭಾರತದ ಸಾಮಾಜಿಕ ವ್ಯವಸ್ಥೆಯನ್ನ ಅರಿಯೋದು ಕಷ್ಟವಾಗಿತ್ತು. ಸೈನ್ಯ, ತೆರಿಗೆ, ಸುಗಮ ಆಡಳಿತಕ್ಕೆ ಬ್ರಿಟಿಷ್ ಸರ್ಕಾರ 1871ರಲ್ಲಿ ಮೊದಲ ಬಾರಿಗೆ ಜಾತಿ ಗಣತಿ ನಡೆಸಿತ್ತು. ಜಾತಿಗಳ ಆರ್ಥಿಕ ಸ್ಥಿತಿ, ಉದ್ಯೋಗ, ಸಾಮಾಜಿಕ ಸ್ಥಾನಮಾನ, ತೆರಿಗೆ ಪದ್ಧತಿ ಜಾರಿ ಮಾಡೋದಕ್ಕೆ ಜಾತಿ ಗಣತಿಯನ್ನ ಬಳಸಿಕೊಂಡಿದ್ರು. ಪ್ರತಿ 10 ವರ್ಷಕ್ಕೊಮ್ಮೆ ಭಾರತದಲ್ಲಿ ಬ್ರಿಟಿಷರು ಜಾತಿ ಗಣತಿಯನ್ನ ನಡೆಸಿದ್ರು. ಭಾರತದಲ್ಲಿ ಕೊನೆಯ ಬಾರಿಗೆ ಜಾತಿ ಗಣತಿ ನಡೆದಿರೋದು 1931ರಲ್ಲಿ. ಆಗ ಕೂಡ ಭಾರತ ಬ್ರಿಟಿಷರ ವಶದಲ್ಲಿತ್ತು. ನಂತರ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದ ಕಿಚ್ಚು ಹೆಚ್ಚುತ್ತಲೇ ಬ್ರಿಟಿಷರು ಭಾರತದಿಂದ ಗಂಟು ಮೂಟೆ ಕಟ್ಟಿದ್ರು. ಬ್ರಿಟಿಷರು ಮೀಸಲಾತಿ ನೀಡೋದಕ್ಕೆ ಭಾರತದಲ್ಲಿ ಪ್ರತಿ 10 ವರ್ಷಕ್ಕೊಮ್ಮೆ ಜಾತಿ ಗಣತಿ ನಡೆಸಿದ್ರು. ಆದರೆ ಸ್ವಾತಂತ್ರ್ಯ ಸಿಕ್ಕ ನಂತರದಲ್ಲಿ ಭಾರತದಲ್ಲಿ ಜಾತಿ ಗಣತಿಯೇ ನಡೆದಿಲ್ಲ. ಕೇವಲ ಅಲ್ಪಸಂಖ್ಯಾತರ ಓಲೈಕೆಗಾಗಿ ಜಾತಿ ಗಣತಿಗೆ ಕಾಂಗ್ರೆಸ್ ತಿಲಾಂಜಲಿ ಇಟ್ಟುಬಿಟ್ಟಿತ್ತು. 1951, 1961, 1971, 1981, 1991, 2001, 2011ರಲ್ಲಿ ಜನಗಣತಿ ಕಾರ್ಯ ನಡೆದಿದೆ. ಪ್ರತಿ 10 ವರ್ಷಕ್ಕೊಮ್ಮೆ ಜನಗಣತಿ ನಡೆಯುತ್ತಲೇ ಇದೆ. ಆದರೆ ಜಾತಿ ಗಣತಿಯನ್ನ ಕಾಂಗ್ರೆಸ್ ಸರ್ಕಾರ ನಡೆಸಿಯೇ ಇಲ್ಲ.
1931ರಲ್ಲಿ ನಡೆದಿರೋ ಜಾತಿಗಣತಿ ಪ್ರಕಾರ ಭಾರತದಲ್ಲಿ ಒಟ್ಟು 4147 ಜಾತಿ ಮತ್ತು ಉಪಜಾತಿಗಳಿವೆ ಅಂತ ಉಲ್ಲೇಖವಿದೆ. ಭಾರತದಲ್ಲಿ ಸುದೀರ್ಘ ಅವಧಿಯವರೆಗೆ ಆಡಳಿತ ನಡೆಸಿದ್ದ ಕಾಂಗ್ರೆಸ್ ಸರ್ಕಾರಕ್ಕೆ ಜಾತಿಗಣತಿ ನಡೆಸೋದಕ್ಕೆ ಒಟ್ಟು 6 ಬಾರಿ ಅವಕಾಶವಿತ್ತು. ಕೇವಲ ಜನಗಣತಿ ನಡೆಸಿತ್ತೆ ಹೊರತು ಜಾತಿಗಣತಿಯನ್ನ ನಡೆಸಿಯೇ ಇಲ್ಲ. ಬರೋಬ್ಬರಿ 40ಕ್ಕೂ ಅಧಿಕ ವರ್ಷಗಳ ಕಾಲ ಬ್ರಿಟಿಷರು ನಡೆಸಿದ್ದ ಜಾತಿಗಣತಿಯನ್ನೇ ಭಾರತೀಯರು ನೆಚ್ಚಿಕೊಂಡಿದ್ರು. ಜಾತ್ಯತೀತ ದೇಶ ಅಂತ ಕರೆಯುವ ಜನನಾಯಕರು ಜಾತಿವಾರು ಲೆಕ್ಕಾಚಾರ ಹಾಕದೆ ಪ್ರಬಲ ಸಮುದಾಯಕ್ಕೆ ಮಣೆ ಹಾಕ್ತಾ ಬಂದಿರೋದು ದುರಂತ ಅಲ್ವಾ? ಅದರಲ್ಲೂ ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಮುಸ್ಲಿಮರು, ಕ್ರೈಸ್ತರಿಗೆ ಮೀಸಲಾತಿಯ ಮಹಾಪೂರವನ್ನೇ ಕಾಂಗ್ರೆಸ್ ಹರಿಸಿದ್ದು ಸುಳ್ಳ. ಜಾತಿಗಣತಿ ನಡೆಸದೆ ಒಬಿಸಿಗೆ ಅನ್ಯಾಯ. ಜಾರಿಯಾಗದ ಕಾಕಾ ಕಾಲೇಲ್ಕರ್ ವರದಿ. ಭಾರತದಲ್ಲಿ ಜನಗಣತಿ ನಡೆಯುವಂತೆ ಪ್ರತಿ 10 ವರ್ಷಕ್ಕೊಮ್ಮೆ ಜಾತಿಗಣತಿ ನಡೆಸೋದಕ್ಕೂ ಕೂಡ ಅವಕಾಶವಿದೆ. ನಿಯಮದ ಪ್ರಕಾರ ಭಾರತದಲ್ಲಿ ಇದುವರೆಗೂ ಒಟ್ಟು 7 ಬಾರಿ ಜಾತಿಗಣತಿ ನಡೀಬೇಕಾಗಿತ್ತು. ಅದರಲ್ಲೂ 6 ಬಾರಿ ಜಾತಿಗಣತಿ ನಡೆಸೋದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಅವಕಾಶವಿತ್ತು. ಪಂಡಿತ್ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ರಾಜೀವ್ ಗಾಂಧಿ ಪ್ರಧಾನಿಯಾಗಿದ್ರು. ಜಾತಿಗಣತಿ ನಡೆಸಿ ಹಿಂದುಳಿದ ವರ್ಗಕ್ಕೆ ನ್ಯಾಯ ಕೊಡಿಸೋದಕ್ಕೆ ಸಾಧ್ಯವಾಗಿರಲಿಲ್ಲ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರೂ ಕೂಡ ಹಿಂದುಳಿದ ವರ್ಗಗಳು ಅನ್ಯಾಯವನ್ನ ಅನುಭವಿಸಿದ್ವು. ಪ್ರಬಲ ಸಮುದಾಯಗಳು ಮೀಸಲಾತಿಯನ್ನ ಪಡೆದು ಆರ್ಥಿಕ, ಶೈಕ್ಷಣಿಕ, ಉದ್ಯೋಗ ಸೇರಿದಂತೆ ಸರ್ವ ರೀತಿಯಲ್ಲೂ ಅಭಿವೃದ್ಧಿ ಕಂಡಿದ್ವು. ಆದರೆ ಜಾತಿ ಗಣತಿ ನಡೆಸದೆ ಕಾಂಗ್ರೆಸ್ ಪಕ್ಷ ಹಿಂದುಳಿದವರಿಗೆ ಅನ್ಯಾಯ ಎಸಗಿತ್ತು. ಸ್ವಾತಂತ್ರ್ಯ ನಂತರದಲ್ಲಿ ಹಿಂದುಳಿದವರ ಮೇಲೆ ದಬ್ಬಾಳಿಕೆಗಳು ನಡೆಯುತ್ತಿತ್ತು. ಇದೇ ಹೊತ್ತಲ್ಲಿ ಭಾರತದಲ್ಲಿ ಹಿಂದುಳಿದವರು ಮೀಸಲಾತಿಗಾಗಿ ಹೋರಾಟ ಆರಂಭಿಸಿದ್ರು. ಆಗ ರಾಷ್ಟ್ರಪತಿಗಳ ಸೂಚನೆ ಮೇರೆಗೆ ದೇಶದಲ್ಲಿ ಹಿಂದುಳಿದ ವರ್ಗಗಳ ಮಾನದಂಡ ಗುರುತಿಸೋ ಸಲುವಾಗಿಯೇ ಆಯೋಗವೊಂದನ್ನು ರಚಿಸಲಾಗಿತ್ತು. 1953ರಲ್ಲಿ ಕಾಕಾ ಕಾಲೇಲ್ಕರ್ ಆಯೋಗ ಜಾರಿಗೆ ಬಂದಿತ್ತು. ಸ್ವಾತಂತ್ರ್ಯ ನಂತರದಲ್ಲಿ ಭಾರತದಲ್ಲಿ ಜಾರಿಗೆ ಬಂದ ಮೊದಲ ಹಿಂದುಳಿದ ವರ್ಗದ ಆಯೋಗ ಇದಾಗಿತ್ತು. ಹಿಂದುಳಿದ ವರ್ಗಗಳ ಸ್ಥಿತಿಗತಿ, ಮೀಸಲಾತಿ, ಸಾಮಾಜಿಕ ನ್ಯಾಯದ ಕುರಿತು ಆಯೋಗ ವರದಿಯನ್ನ ಸಿದ್ಧಪಡಿಸಿ 1956ರಲ್ಲಿ ಸರ್ಕಾರಕ್ಕೆ ಸಲ್ಲಿಸಿತ್ತು. ಆದರೆ ಅಂದಿನ ಕಾಂಗ್ರೆಸ್ ಸರ್ಕಾರ ಕಾಕಾ ಕಾಲೇಲ್ಕರ್ ಆಯೋಗದ ವರದಿಯನ್ನ ಜಾರಿ ಮಾಡಲೇ ಇಲ್ಲ. ಹಿಂದುಳಿದವರ ಅಭಿವೃದ್ಧಿಗಾಗಿ ಕಾಕಾ ಕಾಲೇಲ್ಕರ್ ಸಲ್ಲಿಸಿದ್ದ ವರದಿಯನ್ನ ಘಟಾನ್ಘಟಿ ಪ್ರಧಾನಿಗಳು ಅನಿಸ್ಕೊಂಡವರಿಂದಲೇ ಜಾರಿ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಸ್ವಾತಂತ್ರ್ಯ ಭಾರತದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬರೋಬ್ಬರಿ 17 ವರ್ಷಗಳ ಕಾಲ ಪ್ರಧಾನಿಯಾಗಿದ್ರು. ಇಂದಿರಾ ಗಾಂಧಿ 15 ವರ್ಷ, ರಾಜೀವ್ ಗಾಂಧಿ 5 ವರ್ಷ, ಲಾಲ್ ಬಹದ್ದೂರ್ ಶಾಸ್ತ್ರಿ 2 ವರ್ಷ ಸೇರಿದಂತೆ ಕಾಂಗ್ರೆಸ್ ಸರ್ಕಾರ ಬರೋಬ್ಬರಿ 39 ವರ್ಷಗಳ ಅವಕಾಶ ಸಿಕ್ಕಿದ್ರೂ ಕೂಡ ಒಬಿಸಿ ಮೀಸಲಾತಿಗೆ ಯಾವುದೇ ಕ್ರಮವನ್ನ ಕೈಗೊಳ್ಳದೇ ಇರೋದು ದುರಂತವೇ ಸರಿ. ಕಾಕಾ ಕಾಲ್ಕೇಕರ್ ವರದಿ ಮೂಲೆ ಸೇರುತ್ತಲೇ 1979ರಲ್ಲಿ ಬಿಪಿ ಮಂಡಲ್ ಆಯೋಗ ಜಾರಿಗೆ ಬಂದಿತ್ತು. ಆಗ ಪ್ರಧಾನಿಯಾಗಿದ್ದ ಮೊರಾರ್ಜಿ ದೇಸಾಯಿ, ಸಂಸತ್ ಸದಸ್ಯರಾಗಿದ್ದ ಬಿಪಿ ಮಂಡಲ್ ನೇತೃತ್ವದ ಆಯೋಗ ಹಿಂದುಳಿದವರ ಸ್ಥಿತಿಗತಿ ಅಧ್ಯಯನ ಮಾಡಿ ವರದಿಯನ್ನ 1980ರಲ್ಲಿ ರಾಷ್ಟ್ರಪತಿಗಳಿಗೆ ಸಲ್ಲಿಕೆ ಮಾಡಿತ್ತು. ಆದರೂ ಅಂದಿನ ಸರ್ಕಾರಗಳು ವರದಿಯನ್ನ ಜಾರಿಗೊಳಿಸಲಿಲ್ಲ. ಬರೋಬ್ಬರಿ 10 ವರ್ಷಗಳ ಬಳಿಕ ಅಧಿಕಾರಕ್ಕೆ ಬಂದ ಜನತಾದಳ ಸರ್ಕಾರದ ಅಂದಿನ ಪ್ರಧಾನಿ ವಿಪಿ ಸಿಂಗ್ ಬಿಪಿ ಮಂಡಲ್ ವರದಿಯನ್ನ ಜಾರಿಗೆ ತಂದಿದ್ರು. ಕಾಂಗ್ರೆಸ್ ಪಕ್ಷಕ್ಕೆ ಸಾಧ್ಯವಾಗದೇ ಇರೋದನ್ನ ವಿಪಿ ಸಿಂಗ್ ಮಾಡಿ ತೋರಿಸಿದ್ರು. ಕರ್ನಾಟಕದಲ್ಲೂ ನಡೆದಿತ್ತು ಜಾತಿ ಗಣತಿ. ಹಿಂದುಳಿದ ವರ್ಗಕ್ಕೆ ಕರ್ನಾಟಕದಲ್ಲೂ ಅನ್ಯಾಯ. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕಲ್ಪಿಸುವ ಸಲುವಾಗಿಯೇ 1975ರಲ್ಲಿ ಎಲ್ಜಿ ಹಾವನೂರ್ ನೇತೃತ್ವದಲ್ಲಿ ಆಯೋಗವನ್ನು ರಚಿಸಲಾಗಿತ್ತು. ಆದರೆ ಈ ಆಯೋಗ ವಿವಾದಕ್ಕೆ ತುತ್ತಾಗಿತ್ತು. ನಂತರ 1983ರಲ್ಲಿ ಟಿ ವೆಂಕಟಸ್ವಾಮಿಯವರ ನೇತೃತ್ವದಲ್ಲಿ ಜಾತಿ ಗಣತಿ ಮತ್ತು ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕಲ್ಪಿಸುವ ಸಲುವಾಗಿ ಆಯೋಗವನ್ನು ರಚಿಸಲಾಗಿತ್ತು. 1986ರಲ್ಲಿ ಆಯೋಗ ತನ್ನ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿತ್ತು. ಆದರೆ ಆಯೋಗದ ವರದಿಯನ್ನ ಅಂದಿನ ಸರ್ಕಾರ ಅಂಗೀಕರಿಸಲಿಲ್ಲ. ನಂತರದಲ್ಲಿ 1986ರಲ್ಲಿ ಓ ಚನ್ನಪ್ಪರೆಡ್ಡಿ ಆಯೋಗ ರಚನೆಯಾಗಿತ್ತು. ಈ ಆಯೋಗದ ವರದಿ ಪ್ರಕಾರ ಲಿಂಗಾಯತರು ಮತ್ತು ಒಕ್ಕಲಿಗರನ್ನ ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರಿಸಲಾಯಿತು. 2014ರಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದ ಎಚ್ ಕಾಂತರಾಜು ಅಧ್ಯಕ್ಷತೆಯಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸೋದಕ್ಕೆ ಮುಂದಾಗಿತ್ತು. 2015ರ ಏಪ್ರಿಲ್ 11ರಿಂದ 2015ರ ಮೇ 30ರ ತನಕ ಆಯೋಗ ಸಮೀಕ್ಷೆ ನಡೆಸಿತ್ತು. 54 ಅಂಶಗಳ ದಾಖಲಾತಿಯನ್ನ ಒಳಗೊಂಡಿದ್ದ ವರದಿಯನ್ನ ಅಂದಿನ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿತ್ತು. ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯ ಆಯೋಗದ ವರದಿಯನ್ನ ಅಂಗೀಕರಿಸೋದಕ್ಕೆ ಸಿದ್ಧರಿದ್ರು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಮಾತ್ರ ಸುತಾರಾಮ್ ಒಪ್ಪಲೇ ಇಲ್ಲ. ಮಾಜಿ ಸಚಿವರಾಗಿದ್ದ ಜಯಪ್ರಕಾಶ್ ಹೆಗಡೆ ಅವರನ್ನ ಬಿಜೆಪಿ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿತ್ತು. ಸಿದ್ದರಾಮಯ್ಯ ಸರ್ಕಾರದ ಅವಧಿಯಲ್ಲಿಯೂ ಕೆ ಜಯಪ್ರಕಾಶ್ ಹೆಗಡೆ ಆಯೋಗವನ್ನ ಮುಂದುವರಿಕೆ ಮಾಡಿತ್ತು. 2024ರ ಫೆಬ್ರವರಿ 11ರಂದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಜಾತಿ ಗಣತಿಯ ವರದಿಯನ್ನ ಸಲ್ಲಿಕೆ ಮಾಡಲಾಯಿತು. 2024ರ ಏಪ್ರಿಲ್ 11ರಂದು ಸಚಿವ ಸಂಪುಟ ಸಭೆಯಲ್ಲಿ ಮಂಡಿಸಲಾಗಿತ್ತು. ಆದರೆ ಜಯಪ್ರಕಾಶ್ ಹೆಗಡೆ ಅವರ ಆಯೋಗದ ವರದಿಗೆ ಲಿಂಗಾಯತರು ಮತ್ತು ಒಕ್ಕಲಿಗರು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ದೃಷ್ಟಿಯಿಂದ ಕಾಂಗ್ರೆಸ್ ಹೈಕಮಾಂಡ್ಗೆ ಕೂಡ ಈ ವರದಿ ಜಾರಿಯಾಗೋದು ಇಷ್ಟ ಇರಲಿಲ್ಲ. 1931ರಲ್ಲಿ ಬ್ರಿಟಿಷರು ನಡೆಸಿದ್ದ ಜಾತಿ ಗಣತಿಯಲ್ಲಿ ಕೇವಲ 4147 ಜಾತಿಗಳ ಉಲ್ಲೇಖವಿತ್ತು. ಆದರೆ ಜಾತಿ ಗಣತಿಯಲ್ಲಿ 46 ಲಕ್ಷ ಜಾತಿಗಳ ಉಲ್ಲೇಖವಿದೆ ಅನ್ನೋದು ಆಕ್ಷೇಪಕ್ಕೆ ಕಾರಣ.
ಜಯಪ್ರಕಾಶ್ ಹೆಗಡೆ ಅವರ ಆಯೋಗದ ವರದಿಯಲ್ಲಿ ಹಿಂದುಳಿದ ವರ್ಗಕ್ಕೆ 51% ಮೀಸಲಾತಿ ಕೊಡಬೇಕು ಅಂತ ಸೂಚಿಸಿದೆ. ಆದರೆ ಈ ಮೀಸಲಾತಿ ಊರ್ಜಿತ ಆಗೋದಕ್ಕೆ ಸಾಧ್ಯವೇ? ಮುಸ್ಲಿಮರಲ್ಲಿ 99 ಜಾತಿಗಳಿವೆ. ಆದರೆ ಮುಸ್ಲಿಮರ ಜಾತಿ ಗಣತಿ ಯಾಕೆ ನಡೆಸಿಲ್ಲ? ಪಿಂಜಾರ ಸಮುದಾಯದ ಜನಸಂಖ್ಯೆ ಬರೋಬ್ಬರಿ 20 ಲಕ್ಷ ಇದ್ರೂ ಕೂಡ ಕೇವಲ 1.5 ಲಕ್ಷ ಅಂತ ತೋರಿಸಿರೋದು ಯಾಕೆ? ಇನ್ನು ಪ್ರವರ್ಗ 1 ಮತ್ತು ಪ್ರವರ್ಗ 2A ನಲ್ಲಿ ಇದ್ದ ಮುಸ್ಲಿಂ ಜಾತಿಗಳು ಏನಾದವು? ಪ್ರವರ್ಗ 1ರಲ್ಲಿ ಕಾಡುಗೊಲ್ಲ, ಗೊಲ್ಲ, ಉಪ್ಪಾರ, ಬೆಸ್ತ, ಕೋಳಿ, ಮೊಗವೀರ ಸೇರಿದಂತೆ 95 ಜಾತಿಗಳಿಗೆ ಆರ್ಥಿಕ ಮಾನದಂಡ ಹೇರಿದ್ದು ಸರಿಯಾ? ಈ ವರದಿಯನ್ನು ನೋಡಿದ್ರೆ ಇದು ಸಾಮಾಜಿಕ ನ್ಯಾಯವೋ ಅಥವಾ ರಾಜಕೀಯದ ದಾಳವೋ ಅನ್ನೋ ಪ್ರಶ್ನೆ ಉದ್ಭವಿಸೋದು ಸಹಜ ಅಲ್ವಾ? ಪರಿಶಿಷ್ಟ ಜಾತಿ ಜನಸಂಖ್ಯೆ 2011ರ ಜಾತಿಗಣತಿ ಪ್ರಕಾರ 1,04,72,974. ಆದರೆ ಜಯಪ್ರಕಾಶ್ ಹೆಗಡೆ ಅವರ ಆಯೋಗದ ವರದಿ ಪ್ರಕಾರ 1,09,29,347. ಇನ್ನು ಪರಿಶಿಷ್ಟ ಪಂಗಡ ಜನಸಂಖ್ಯೆಯಲ್ಲಿ 2011ರಲ್ಲಿ 42,48,000. ಆದರೆ ಈಗಿನ ವರದಿ ಪ್ರಕಾರ 42,81,289. ಆಗಿನ ಮುಸ್ಲಿಮರ ಸಂಖ್ಯೆ 2001ರ ಜನಗಣತಿ ಪ್ರಕಾರ 64,63,127. 2011ರ ಪ್ರಕಾರ 78,93,065. ಆದರೆ ಈಗಿನ ವರದಿ ಪ್ರಕಾರ 76,99,425. ಹಾಗಾದ್ರೆ ಮುಸ್ಲಿಮರ ಜನಸಂಖ್ಯೆ ಕಡಿಮೆ ಆಗಿದ್ದು ಹೇಗೆ? ಕರ್ನಾಟಕದಲ್ಲಿದ್ದ ಮುಸ್ಲಿಮರು ಎಲ್ಲಿ ಹೋದ್ರು ಅನ್ನೋ ಪ್ರಶ್ನೆ ಉದ್ಭವಿಸೋದು ಸಹಜ ಅಲ್ವಾ? ಹಿಂದುಳಿದವರಿಗೆ ಅಹಿಂದ ಸಿದ್ದರಾಮಯ್ಯ ಅನ್ಯಾಯ. ಅಹಿಂದ ಹೋರಾಟದ ಮೂಲಕವೇ ಹಿಂದುಳಿದ ವರ್ಗಗಳ ಬೆಂಬಲ ಪಡೆದುಕೊಂಡಿದ್ದ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಹಿಂದುಳಿದ ವರ್ಗದ ಜನರಿಗೆ ಅನ್ಯಾಯ ಮಾಡಿದ್ದಾರೆ. ಹಿಂದುಳಿದ ವರ್ಗಗಳ ನಾಯಕ ಅಂತ ಹೇಳಿಕೊಂಡು ಅಧಿಕಾರ ಗಿಟ್ಟಿಸಿಕೊಳ್ಳೋ ಸಿದ್ದರಾಮಯ್ಯ ಅವರಿಗೆ ನಿಜಕ್ಕೂ ಹಿಂದುಳಿದವರ ಬಗ್ಗೆ ಕಾಳಜಿ ಇದೆಯಾ ಅಂದ್ರೆ ಖಂಡಿತ ಇಲ್ಲ. ಯಾಕನ್ನೋದನ್ನ ಹೇಳ್ತೀವಿ ಕೇಳಿ. ಹಿಂದುಳಿದ ವರ್ಗದವರಿಗೆ ನ್ಯಾಯ ಕೊಡಿಸೋ ಸಲುವಾಗಿ ನ್ಯಾಯಮೂರ್ತಿ ಭಕ್ತವತ್ಸಲಂ ಆಯೋಗ ವರದಿಯನ್ನ ಸಲ್ಲಿಕೆ ಮಾಡಿತ್ತು. ಆದರೆ ಸಿದ್ದರಾಮಯ್ಯ ಭಕ್ತವತ್ಸಲಂ ಆಯೋಗದ ವರದಿಯನ್ನ ತಿರಸ್ಕಾರ ಮಾಡಿದ್ರು. ಆದರೆ ಕೆಲವೊಂದು ಶಿಫಾರಸ್ಗಳಿಗೆ ಒಪ್ಪಿಗೆ ಸೂಚಿಸಿದ್ರೂ ಕೂಡ ಅದು ಸರಿಯಾಗಿ ಜಾರಿಯಾಗಿಲ್ಲ. ಸ್ಥಳೀಯ ಸಂಸ್ಥೆಗಳಲ್ಲಿ ಒಬಿಸಿ ಮೀಸಲಾತಿ ಕಲ್ಪಿಸಲಾಗಿದೆ. ಆದರೆ ಒಬಿಸಿಯಲ್ಲಿರುವ ಒಟ್ಟು 802 ಜಾತಿ ಮತ್ತು ಉಪಜಾತಿಗಳ ಪೈಕಿ ಕನಿಷ್ಠ ಗ್ರಾಮ ಪಂಚಾಯಿತಿಯಲ್ಲಿ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿರೋದು ಕೇವಲ 156 ಜಾತಿಗಳಿಗೆ ಮಾತ್ರ. ಮೋದಿ ಸರ್ಕಾರದಿಂದ ವೈಜ್ಞಾನಿಕ ಜಾತಿ ಗಣತಿ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಒಬಿಸಿ ಮೀಸಲಾತಿ ವರ್ಗೀಕರಣಕ್ಕಾಗಿ ನ್ಯಾಯಮೂರ್ತಿ ಜಿ ರೋಹಿಣಿ ಅವರ ನೇತೃತ್ವದ ಆಯೋಗ ರಚನೆ ಮಾಡಿದೆ.
ಈ ಆಯೋಗದಲ್ಲಿ ಜೆಕೆ ಬಜಾಜ್, ಗೌರಿ ಬಸು, ವಿವೇಕ್ ಜೋಶಿ ಸದಸ್ಯರಾಗಿದ್ದರು. 2023ರಲ್ಲಿ ರಚನೆ ಆಗಿದ್ದ ಆಯೋಗ ಸರ್ಕಾರಕ್ಕೆ ತನ್ನ ವರದಿಯನ್ನ ಸಲ್ಲಿಕೆ ಮಾಡಿದೆ. ಆಯೋಗದ ವರದಿ ಪ್ರಕಾರ 1,30,000 ಒಬಿಸಿ ಕೋಟಾದ ಅಡಿಯಲ್ಲಿ ಸರ್ಕಾರಿ ಉದ್ಯೋಗ ನೀಡೋದು. ಇದರಲ್ಲಿ 97%ರಷ್ಟು ಉದ್ಯೋಗಗಳನ್ನ 25%ರಷ್ಟು ಜಾತಿಗಳು ಪಡೆದುಕೊಂಡಿದ್ರೆ, ಪ್ರಮುಖ 10 ಜಾತಿಗಳು 25%ರಷ್ಟು ಉದ್ಯೋಗ ಪಡೆದಿವೆ. 983 ಜಾತಿಗಳು ಶೂನ್ಯ ಉದ್ಯೋಗ ಪಡೆದಿದ್ರೆ, 294 ಜಾತಿಗಳು 2.6%ರಷ್ಟು ಉದ್ಯೋಗ ಪಡೆದುಕೊಂಡಿವೆ. ಸದ್ಯ ಕರ್ನಾಟಕ, ಪಶ್ಚಿಮ ಬಂಗಾಳ, ತಮಿಳುನಾಡು, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ, ಜಾರ್ಖಂಡ್, ಬಿಹಾರ, ಜಮ್ಮು ಮತ್ತು ಕಾಶ್ಮೀರ, ಹರಿಯಾಣ, ಪಾಂಡಿಚೇರಿ ಸೇರಿ 11 ರಾಜ್ಯಗಳಲ್ಲಿ ಒಬಿಸಿ ವರ್ಗೀಕರಣವಿದೆ. ಜನಗಣತಿ ಜೊತೆಗೆ ಜಾತಿಗಣತಿ, ಕಾಂಗ್ರೆಸ್ ಕಳ್ಳಾಟಕ್ಕೆ ಬ್ರೇಕ್. ಕೇಂದ್ರದ ಎನ್ಡಿಎ ಸರ್ಕಾರ ಮುಂದಿನ ವರ್ಷ ದೇಶದಲ್ಲಿ ಜನಗಣತಿಯನ್ನ ನಡೆಸಲಿದೆ. ಇದೇ ಹೊತ್ತಲ್ಲೇ ವೈಜ್ಞಾನಿಕ ರೀತಿಯಲ್ಲಿ ಜಾತಿ ಗಣತಿಯ ಕಾರ್ಯವೂ ನಡೆಯುತ್ತೆ. ಇದರಿಂದಾಗಿ ಕಾಂಗ್ರೆಸ್ ಬ್ರಿಟಿಷರು ನಡೆಸಿದ್ದ ಜಾತಿ ಗಣತಿಯನ್ನ ಇಟ್ಕೊಂಡು ರಾಜಕೀಯದ ಅಸ್ತ್ರಕ್ಕೆ ಜಾತಿಯನ್ನ ಬಳಕೆ ಮಾಡಿದ್ದ ಕಳ್ಳಾಟ ಬಯಲಾಗಲಿದೆ. ದೇಶದಲ್ಲಿನ ಜನಸಂಖ್ಯೆಯ ಜೊತೆಗೆ ಯಾವ ಜಾತಿಗೆ ಸೇರಿದ ಎಷ್ಟು ಮಂದಿ ಇದ್ದಾರೆ, ಇದರಲ್ಲಿ ಮುಸ್ಲಿಮರೆಷ್ಟು, ಕ್ರೈಸ್ತರೆಷ್ಟು, ಹಿಂದುಳಿದ ವರ್ಗಕ್ಕೆ ಕಾಂಗ್ರೆಸ್ ಮಾಡಿದ ಅನ್ಯಾಯ ಎಂಥದ್ದು ಅನ್ನೋದು ಕೂಡ ಬಯಲಿಗೆ ಬರಲಿದೆ. ಕೇಂದ್ರ ಸರ್ಕಾರ ಈ ಬಾರಿ ಜಾತಿ ಗಣತಿ ನಡೆಸಿದ ನಂತರದಲ್ಲಿ ಜಾತಿಯನ್ನ ಯಾರಿಗೂ ರಾಜಕೀಯದ ದಾಳಕ್ಕೆ ಬಳಕೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಜಾತಿಗಣತಿ ವಿರೋಧಿಸುವವರು ಜಾತ್ಯತೀತರಲ್ಲ, ಜಾತಿಗಣತಿ ಬೇಕು ಅನ್ನೋರು ಜಾತಿವಾದಿಗಳೂ ಅಲ್ಲ ಅನ್ನೋದು ನೆನಪಿರಲಿ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat. ಸನಾತನ ಯುಗ ಆರಂಭ.